ಎರಡನೇ ವಿಚಾರ, ಈ ಥರದ ಪ್ರಾಡಕ್ಟ್ಗಳು ಸಾವಿರಾರು ಪ್ರಾಡಕ್ಟ್ಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಒಂದು ಏಜೆನ್ಸಿಗಳು ಮಾಡ್ತವೆ. ಕರ್ನಾಟಕದಲ್ಲಿ ಉತ್ತರ ಭಾರತದಿಂದ ಬಂದಂಥ ಅನೇಕರು ಆ ಏಜೆನ್ಸಿಗಳನ್ನ ತಗೊಂಡು ಇಲ್ಲಿ ವ್ಯಾಪಾರವನ್ನು ಮಾಡಿಕೊಂಡು ಬಂದಿದ್ದಾರೆ. ಬಹುಶಃ ಇದರ ಪರಿಣಾಮ ನಮಗಾಗಲಿ ಬೇರೆಯವ್ರಿಗಾಗಲಿ ಎಷ್ಟು ಮಟ್ಟಿಗೆ ಅದು ಪರಿಣಾಮ ಬೀರಿತ್ತು ಅನ್ನೋದು ಗೊತ್ತಾಗದೆ ಈಗ ನಮಗೆ ಅನಿಸ್ತಿರೋದು ಏನು ಅಂದರೆ, ಇಂಥವೆಲ್ಲ ಏಜೆನ್ಸಿಗಳನ್ನು, ಎಲ್ಲ ಈ ರಾಜ್ಯಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳ ಏಜೆನ್ಸಿಗಳನ್ನು ಕನ್ನಡಿಗರಿಗೆ ಕೊಟ್ಟಿದ್ದೇ ಆದರೆ, ಕನ್ನಡಿಗರೇ ತಗೊಂಡು ವ್ಯಾಪಾರ ಮಾಡೋದೇ ಆದರೆ ಲಕ್ಷಾಂತರ ಈ ನಾಡಿನ ಮಕ್ಕಳು ವ್ಯಾಪಾರಿಗಳಾಗ್ತಾರೆ, ಉದ್ಯಮಿಗಳಾಗ್ತಾರೆ ಅನ್ನುವ ಅರಿವು ನನಗೆ ಬಂದಂಥ ವಿಚಾರ. ಹಾಗಾಗಿ ಇಂಥ ಎಲ್ಲ ಏಜೆನ್ಸಿಗಳು ಕರ್ನಾಟಕಕ್ಕೆ ಬರುವಂಥ ಎಲ್ಲ ಈ ಥರ ಪ್ರಾಡಕ್ಟ್ಗಳ ಏಜೆನ್ಸಿಗಳನ್ನು ಸ್ಥಳೀಯರಿಗೆ, ಕನ್ನಡಿಗರಿಗೆ ಕೊಡಬೇಕು ಅನ್ನುವ ಒತ್ತಾಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒತ್ತಾಯ. ಯಾಕೆಂದರೆ ಒಂದು ಕಡೆ ಕನ್ನಡ ಭಾಷೆಯ ಬಳಕೆ, ಕನ್ನಡ ಭಾಷೆಯ ಬಳಕೆ ಆಗೋದ್ರಿಂದ ಕನ್ನಡ ಉಳಿಯುತ್ತೆ. ಈ ಥರದ ಎಲ್ಲ ಏಜೆನ್ಸಿಗಳು ಕನ್ನಡಿಗರಿಗೆ ಸಿಗೋದಾದರೆ, ಇಲ್ಲ ಆ ಏಜೆನ್ಸಿಯಲ್ಲಿ ಒಬ್ಬ ಕನ್ನಡಿಗನನ್ನು, ಆ ಏಜೆನ್ಸಿಯಲ್ಲಿ ಕನ್ನಡಿಗನನ್ನು ತಗೊಳ್ಳೋದಾದರೆ ಆಗ ಒಬ್ಬ ಕನ್ನಡಿಗ ಉದ್ಯಮಿ ಆಗ್ತಾನೆ, ವ್ಯಾಪಾರಿ ಆಗ್ತಾನೆ. ಯಾಕೆಂದರೆ ನಮ್ಮವರಿಗೆ ವ್ಯಾಪಾರದ ಧರ್ಮ ಆ ವಿಚಾರದಲ್ಲಿ ಭಾರಿ ದೊಡ್ಡ ಕೊರತೆ ಇದೆ. ಇವತ್ತು ನೀವು ನಂದಿನಿ ತುಪ್ಪ ಉದಾಹರಣೆಗೆ ಹೇಳಬೇಕಂದ್ರೆ, ನಂದಿನಿ ತುಪ್ಪ ಯಾವನೋ ಒಬ್ಬ ರಾಜಸ್ಥಾನದ ಒಬ್ಬ ಜೈನು, ಮಹೇಂದ್ರ ಜೈನ್ ಅಂತಲೇ ಏನವನು, ಅವನು ಇಲ್ಲಿಯ ನಂದಿನಿ ತುಪ್ಪವೆಲ್ಲ ಇಲ್ಲಿ ಪ್ಯಾಕ್ ಆದ ತಕ್ಷಣ ರೈಲ್ವೆ ಸ್ಟೇಷನ್ಗೆ ಬಂದರೆ ರೈಲ್ವೆ ಸ್ಟೇಷನ್ನಿಂದ ರಾಜಸ್ಥಾನಕ್ಕೆ ಹೋಗುವಂಥ ಎಲ್ಲ ರೈಲುಗಳ ಮುಖಾಂತರ ಈ ನಂದಿನಿ ತುಪ್ಪ ರಾಜಸ್ಥಾನಕ್ಕೆ ಹೊರಟೋಗುತ್ತೆ. ಅವ ಏಜೆಂಟ್ ಇರೋದ್ರಿಂದ ಅವನು ಎಲ್ಲವನ್ನ ರಾಜಸ್ಥಾನಕ್ಕೆ ಕಳಿಸಿ ಉಳಿದಷ್ಟ ಅವನು ಬೇಕಾದಷ್ಟು ಇಲ್ಲಿ ಕರ್ನಾಟಕದಲ್ಲಿ ಮಾರಾಟ ಮಾಡಬಹುದು. ಈ ಥರದ್ದು ಇಲ್ಲಿರುವಂಥ ಎಲ್ಲ ಏಜೆನ್ಸಿಗಳನ್ನು ನಂದಿನಿನೂ ಸೇರಿಸ್ಕೊಂಡಂತೆ ಎಲ್ಲ ಏಜೆನ್ಸಿಗಳು ಅದನ್ನು ಕನ್ನಡಿಗರು ತಗೊಂಡು, ಇಲ್ಲ ಆ ಏಜೆನ್ಸಿಯಲ್ಲಿ ಒಬ್ಬ ಕನ್ನಡಿಗ ಪಾಲುದಾರನಾಗಿದ್ದರೆ ಲಕ್ಷಾಂತರ ಈ ನಾಡಿನ ಮಕ್ಕಳಿಗೆ ವ್ಯಾಪಾರದ ಬದುಕನ್ನು ಕಟ್ಕೊಡೋ ಕಟ್ಕೊಟ್ ಕಟ್ಕೊಟ್ಟಂಗೆ ಆಗುತ್ತೆ. ಅವರೊಂದಷ್ಟು ವ್ಯಾಪಾರ ವ್ಯಾಪಾರದ ಧರ್ಮವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಇವತ್ತು ಮೊನ್ನೆ ಬಾಗಲಕೋಟೆ, ಇಡೀ ಬಾಗಲಕೋಟೆ ಜಿಲ್ಲೆ ಬಂದಾಗಿತ್ತು. ಬಾಗಲಕೋಟೆ ಜಿಲ್ಲೆ ಯಾಕೆ ಬಂದಾಗಿತ್ತು ಅಂದರೆ, ಅಲ್ಲಿಯ ಎಲ್ಲ ಉದ್ಯಮಗಳು ಸಣ್ಣ ಹೋಬಳಿ ಮಟ್ಟದಲ್ಲಿ, ರಾಜ್ಯ ರಾಜಧಾನಿ ಬೆಂಗಳೂರಲ್ಲ, ಜಿಲ್ಲಾ ಕೇಂದ್ರ ಅಲ್ಲ, ತಾಲೂಕು ಕೇಂದ್ರ ಅಲ್ಲ, ಒಂದು ಹೋಬಳಿ ಕೇಂದ್ರದಲ್ಲೂ ಸಹ ಅಲ್ಲಿಯ ಸಿಲ್ವಾರಿ ವ್ಯಾಪಾರವನ್ನು ಒಬ್ಬ ಮಾರ್ವಾಡಿ ಮಾಡ್ತಾನೆ, ಒಂದು ಸಿಮೆಂಟ್ ವ್ಯಾಪಾರವನ್ನು ಮಾರ್ವಾಡಿ ಮಾತಾಡ್ತಾನೆ, ಹಾರ್ಡ್ವೇರ್ ಅಂಗಡಿ ಮಾರ್ವಾಡಿ, ಒಂದು ಬಟ್ಟೆ ಅಂಗಡಿ ಮಾರ್ವಾಡಿ, ಎಲ್ಲ ಅಂಗಡಿಗಳು, ಎಲ್ಲ ವ್ಯಾಪಾರಗಳು ಉತ್ತರ ಭಾರತದ ರಾಜಸ್ಥಾನಿಗಳು, ಇಲ್ಲ ಯಾರೋ ಗುಜರಾತಿಗಳು, ಇನ್ಯಾರೋ ಬೇರೆ ರಾಜ್ಯದವರು ಮಾಡ್ತಾರೆ. ಹಾಗಾಗಿ ಅವರು ರೊಚ್ಚಿಗೆದ್ದು ಬಾಗಲಕೋಟೆ ಜನ ಇಡೀ ನೂರಕ್ಕೆ ನೂರಷ್ಟು ಜಿಲ್ಲೆ ಬಂದ್ ಕರೆ ಕೊಟ್ಟರು, ಬಂದ್ ಆಯಿತು. ಹಾಗಾಗಿ ಮೊನ್ನೆ ಶ್ರವಣಬೆಳಗೊಳ, ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಿಂದ ಒಂದಷ್ಟು ಕನ್ನಡದ ವ್ಯಾಪಾರಿಗಳು ಬಂದಿದ್ದರು. ಇಲ್ಲೇ ನಮ್ಮ ಚಿಕ್ಕಪೇಟೆ ಚಿಕ್ಕಪೇಟೆ ಇವತ್ತು ನಮ್ಮ ಕನ್ನಡದ ಆಚಾರಿಗಳು ಕೆಲಸ ಮಾಡ್ತಿದ್ದಂಥ ಚಿನ್ನದ ಕೆಲಸ ಏನಿತ್ತು, ಇವತ್ತು ಯಾವ ಆ ಚಿನ್ನದ ಕೆಲಸ ಕನ್ನಡಿಗರ ಕೈಲಿ ಉಳಿದಿಲ್ಲ, ಎಲ್ಲ ಬಂಗಾಳಿಗಳು ಮಾಡ್ತಾ ಇದ್ದಾರೆ. ಆ ಕಡೆ ಹೋದರೆ ಕಬ್ಬನ್ಪೇಟೆ, ಇಡೀ ಕಬ್ಬನ್ಪೇಟೆ ನಿಮಗೆ ಎಷ್ಟರ ಬಗ್ಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ಆ ಭಾಗಕ್ಕೆ ಹೋದರೆ ಎಲ್ಲ ನೋಡಿದ್ರು ನೇಕಾರರು ಮಗ್ಗದ ಶಬ್ದ ಕೇಳ್ತಿತ್ತು. ಇವತ್ತು ಅದೆಲ್ಲ ಯಾವುದೂ ಕೇಳ್ತಾ ಇಲ್ಲ, ಎಲ್ಲ ಬೇರೆಯವರ ಪಾಲಾಯಿತು. ಹೀಗಾಗಿ ಈ ಥರದ ಎಲ್ಲವನ್ನು ವ್ಯಾಪಾರವನ್ನು ಬೇರೆಯವರು ತನ್ನ ತೆಕ್ಕೆಗೆ ತಗೊಂಡಿರುವಾಗ ಇಲ್ಲಿ ಆ ಥರದ ಎಲ್ಲ ಏಜೆನ್ಸಿಗಳು ಕನ್ನಡಿಗರ ಕೈಗೆ ಸಿಕ್ಕಿರೆ ಈ ನೆಲದ ಲಕ್ಷಾಂತರ ಯುವಕರು, ಇವತ್ತು ಕೆಲಸ ಇಲ್ಲದೆ ಇರುವಂಥ ಯುವಕರು ವ್ಯಾಪಾರ ಧರ್ಮವನ್ನು ಬ ಬೆಳೆಸ್ಕೋತಾರೆ, ಅವರು ವ್ಯಾಪಾರಿಗಳು ಆಗ್ತಾರೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ಉದ್ಯಮವನ್ನು ಕಟ್ಟುವ ರೀತಿಯಲ್ಲಿ ಅವರು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳ ಏಜೆನ್ಸಿಯನ್ನು ಕನ್ನಡಿಗರಿಗೆ ಕೊಡಬೇಕು ಅನ್ನೋದು ಎರಡನೇ ಉದ್ದೇಶ.